ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಶುಭ ಮುಂಜಾನೆ ಎಲ್ಲರಿಗೂ. ಇದೇನಿದು ಅಂತ ನಾವು ವಿಚಾರ ಮಾಡ್ತೀರಾ? ನೋಡಿ ಫ್ರೆಂಡ್ಸ್, ನಾನಿವತ್ತು ಮಾವಿನಕಾಯಿ ಪಳವು ಮಾಡೋದ ತೋರ್ಸಕತ್ತೀನಿ. ಬನ್ನಿ, ಯಾರೆಲ್ಲ ಸಣ್ಣವರಿದ್ದಾಗ ಮಾವಿನಕಾಯಿ ಪಳವು ತಿಂದಿದ್ದೀರಾ ನನಗೊಂದು ಕಮೆಂಟ್ ಹಾಕಿ ಹೇಳ್ರಿ. ಮತ್ತು ಅದನ್ನು ಯಾವ ಥರ ನಾನು ಪಳವು ಮಾಡ್ತೀನಿ ಅಂತಲೂ ತೋರ್ಸಕತ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ. ಬೆಳಗ್ಗೆ ಸಿಕ್ಕಾಪಟ್ಟೆ ಮಳೆ ಆಗಿತ್ತು ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಮಳೆ ಆಗಿತ್ತು. ದೇವ್ರ ಪೂಜೆಗೆ ಹೂವು ಹರ್ಕೊಂಬರೋಣ ಅಂತ ಬಂದರೆ ಒಂದು ಹೂವು ಬಿಟ್ಟಿಲ್ಲ ನಮ್ಮ ಮಂಗಣ್ಣ, ಎಲ್ಲ ಹೂವು ತಿಂದ್ಬಿಟ್ಟಿದ್ದಾರೆ. ಆದರೆ ರೋಸ್ ಅಷ್ಟೇ ಬಿಟ್ಟಿತ್ತು ನೋಡಿ, ಯೆಲ್ಲೋ ಕಲರು ಮತ್ತು ರೆಡ್ ಕಲರ್ ರೋಸ್ ಅಷ್ಟೇ ಬಿಟ್ಟಿದ್ದೇವೆ. ಮಗ್ಗು ಎಲ್ಲ ತಿಂದ್ಬಿಡ್ತಾವ್ರಿ ಮಂಗಗಳು, ಬಿಡೋದೇ ಇಲ್ಲ, ಯಾವ ಹೂವು ಮಗ್ಗು ಬಿಡೋಂಗಿಲ್ಲ ನೋಡಿ ಫ್ರೆಂಡ್ಸ್. ಎಲ್ಲ ಖಾಲಿ ಖಾಲಿ ಆಗ್ಬಿಟ್ಟೈತಿ ಇವತ್ತು ಹೂವು. ಅದರಲ್ಲೇ ಸ್ವಲ್ಪ ಹರ್ಕೊಂಡು ಹೋಗಿ ದೇವ್ರ ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೆ. ಒಂದು ಮದುವೆನೂ ಇತ್ತು, ಹಾಗಾಗಿ ಮದುವೆಗೆ ಹೋಗಬೇಕಾಗಿತ್ತು. ಮತ್ತು ಎಲ್ಲ ಮುಗಿಸ್ಕೊಂಡು ಮದುವೆಗೆ ಹೋಗಿ ಬಂದ್ರಾಯಿತು ಅಂತಲೂ ರೆಡಿಯಾಗಿದ್ದೆ. ನೋಡಿ ನನ್ನ ಮಗ ಬೇಡ ಅಂದರೂ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದ್ದಾನೆ. ಮತ್ತು ಮದುವೆಗೆ ಹೋಗಬೇಕಾಗಿರೋದ್ರಿಂದ ಸಿಂಪಲ್ಲಾಗಿ ರೆಡಿಯಾಗಿ ಮದುವೆಗೂ ಹೋಗಿ ಬಂದೆ ನಾನು. ನೋಡಿ ಸಿಂಪಲ್ಲಾಗೆ ರೆಡಿಯಾಗಿದ್ದೆ ನಾನು. ನನ್ನ ಮಗ ಒಂದು ಸ್ವಲ್ಪ ಮಾಡ್ತೀನಿ ವಿಡಿಯೋನ ಅಂತ ವಿಡಿಯೋ ಮಾಡಿದ್ದ, ಬೇಡ ಅಂದರೂ ಕೇಳಿಲ್ಲ ಫ್ರೆಂಡ್ಸ್. ವಿಡಿಯೋ ಮಾಡೇ ಮಾಡ್ತೀನಿ ಅಂತಂದು ಸ್ವಲ್ಪನೇ ವಿಡಿಯೋ ಮಾಡಿದ. ನೋಡಿ ನೋಡಿ ಫ್ರೆಂಡ್ಸ್, ನಾವು ಸಣ್ಣವರಿದ್ದಾಗ ತುಂಬ ಅಂದರೆ ತುಂಬ ಮಾವಿನಕಾಯಿ ಪಳವು ತಿಂತಾಯಿದ್ವಿ. ಮಾವಿನಕಾಯಿ ಪಳವು ತಿಂದು ಹೊಡೆಸ್ಕೊಂಡಿದ್ದೀವಿ, ಸ್ಕೂಲಲ್ಲಿ ಹೊಡೆಸ್ಕೊಂಡಿದ್ದೀವಿ, ಮಾವಿನಕಾಯಿ ಹರ್ಕೊಂಬರಕ್ಕೆ ಹೋಗಿ ಹೊಡೆಸ್ಕೊಂಡಿದ್ದೀವಿ. ಇವಾಗ ನೋಡಿರಿ, ಎರಡು ಕಾಸು ಮಾವಿನಕಾಯಿ ತೊಗೊಂಡಿದ್ದೆ ನಾನು. ನಮ್ಮ ಸಿಸ್ಟರು ಹಾಕಿ ಅವ್ರದ್ದು ಹೊಲದಲ್ಲಿ ತುಂಬ ಬಿಡುತ್ತೆ ಮಾವಿನಕಾಯಿ, ತೊಗೊಂಬಂದಿದ್ಲು ನಮ್ಮ ಅಕ್ಕ ಇವನ್ ಮಾವಿನಕಾಯಿ. ಮತ್ತು ಉಪ್ಪಿನಕಾಯಿ ಹಾಕಬೇಕಿತ್ತಲ್ಲ, ಆದರೂ ನನ್ನ ಮಕ್ಕಳು ಹೋದ ಸಲ ಪಳವು ಮಾಡಿಕೊಟ್ಟಿದ್ದೆಲ್ಲ ಮಮ್ಮಿ, ಪಳವು ಮಾಡಿಕೊಡು ಅಂತ ಕೇಳಿದರು. ಮತ್ತು ಎರಡು ಕಾಯಿ ತೊಗೊಂಡು ಪಳವು ಮಾಡೋಣ ಅಂತಂದು ತೊಗೊಂಡು ಬಂದೆ ನಾನು. ಎರಡು ಕ್ಲೀನಾಗಿ ತೊಳ್ಕೊಂಡು ತೊಗೊಂಬಂದಿದ್ದೀನಿ. ಕಾಸು ಮಾವಿನಕಾಯಿ ಸ್ವಲ್ಪ ಸಿಹಿ ಇರುತ್ತೆ, ಸ್ವಲ್ಪ ಹುಳಿ ಇರುತ್ತೆ ನೋಡಿ ಫ್ರೆಂಡ್ಸ್. ಇನ್ನೊಂಥರ ಹುಳಿ ಮಾವಿನಕಾಯಿ ಬರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಹುಳಿ ಇರುತ್ತೆ. ಹಾಗಾಗಿ ನಾನು ಕಾಸು ಮಾವಿನಕಾಯಿಂದನೇ ಮಾಡಾಕತ್ತೇನೆ ನೋಡಿರಿ. ನೋಡಿರಿ, ಕ್ಲೀನಾಗಿ ತೊಳ್ಕೊಂಡು ಹೆಚ್ಕೋಬೇಕು ಇವನ್ನ. ಆ ಕಡೆ ಈ ಕಡೆ ಸೋನಿ ಅಂತ ಬರುತ್ತಲ್ಲ, ಅದನ್ನು ತಕ್ಕೋಬೇಕು. ತಕ್ಕೊಂಡು ನೀಟಾಗಿ ಎಲ್ಲ ಸಿಪ್ಪಿ ತಕ್ಕೊಂಡು ಸಣ್ಣಗೆ ಹೆಚ್ಕೋಬೇಕು ಇದನ್ನು. ತುಂಬ ಟೇಸ್ಟ್ ಆಕತಿ ಸಣ್ಣಗೆ ಹೆಚ್ಚಿದ್ರೆ. ಮತ್ತು ನೀವೆಲ್ಲ ಯಾರು ಸಣ್ಣವರಿದ್ದ ಮಾವಿನಕಾಯಿ ಪಳವು ತಿಂದಿರ ಅಂತ ನನಗೆ ಕಮೆಂಟ್ ಬಾಕ್ಸಾಗ ಹೇಳೋದು ಮರಿಬ್ಯಾಡ್ರಿ. ಇನ್ನೂ ಸ್ವಲ್ಪ ನಂಗೆ ಸಪೋರ್ಟ್ ಮಾಡಿರಿ ಅಂತಲೂ ನಾನು ಕೇಳ್ಕೊತೀನಿ. ಇವಾಗ ನೋಡಿರಿ, ಸಣ್ಣಗೆ ಹೆಚ್ಚಿ ತೋರಿಸ್ತೇನೆ ಬನ್ನಿ. ನೋಡಿರಿ, ನಾವು ಸಣ್ಣವರಿದ್ದಾಗ ಸ್ಕೂಲ್ಗೆ ಹೋಗ್ಬೇಕಾರೆ ಆಯಾ ಸೀಸನ್ನಾಗ ಏನು ಬರುತ್ತಾ ಅದನ್ನೆಲ್ಲ ಹಣ್ಣು ತಿಂದುಬಿಡ್ತಿದ್ವಿ. ಮಾವಿನಕಾಯಿ ಸೀಸನ್ನಾಗ ಮಾವಿನ ಹಣ್ಣು ಮತ್ತು ಹುಣಸೆ ಹಣ್ಣು ಮತ್ತು ದ್ವಾರ ಹುಣಸೆಕಾಯಿ ಅಂತ ಬರ್ತಿತ್ತು, ನೇರಳೆ ಹಣ್ಣು ಬರ್ತಿತ್ತು, ಒಂದು ಬಿಡ್ತಿರ್ಲಿಲ್ಲ ನೋಡಿ ಫ್ರೆಂಡ್ಸ್ ನಾವು. ಆದರೆ ಈಗಿನ ಮಕ್ಕಳು ಪಳವು ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ಆದರೂ ನನ್ನ ಮಕ್ಕಳಿಗೆ ಮಾಡಿಕೊಡ್ತಿರ್ತಾನಲ್ಲ, ಕೇಳ್ತಾರೆ. ಇದು ಪಳವು ತುಂಬ ಟೇಸ್ಟ್ ಆಗುತ್ತೆ ಮತ್ತು ಅನ್ನಕ್ಕೆ ಬೇಕಾದ್ರೂ ನಾವು ಹಚ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೋಡಿರಿ, ಆಯಾ ಸೀಸನ್ನಾಗ ಇದು ಬರೋದು ಒಂದು ವರ್ಷಕ್ಕೆ ಅಷ್ಟೇ ಅಲ್ವಾ, ಮತ್ತು ಅದಕ್ಕೆ ಒಂದು ಆ ಸೀಸನ್ನಾಗ ಏನು ಬರುತ್ತೋ ಅದನ್ನು ತಿಂದುಬಿಡಬೇಕು. ಆದರೆ ಮಕ್ಕಳಿಗೆ ಅದೇ ಇಷ್ಟ ಆಗೋದಿಲ್ಲ, ನಾವೇ ಮಾಡಿಕೊಟ್ರೆ ತಿಂತಾರೆ, ಆದರೆ ಏನು ಅಂತಲೂ ಗೊತ್ತಿರಲ್ಲ ಮಕ್ಕಳಿಗೆ. ಪಳವು ಅಂದರೆ ನಾವೆಲ್ಲ ನಮ್ಮ ಅವ್ವರ ಕೂಟಾಗ ಹೇಳಿ ಮಾಡಿಸ್ಕೊಂಡು ತಿಂತಿದ್ವಿ. ಮಾಡಿಕೊಡಲ್ಲ ಅಂದರೆ ನಾವೇ ಮಾವಿನಕಾಯಿ ಹರ್ಕೊಂಬಂದು ಸ್ಕೂಲಲ್ಲಿ ಮನೆ ಯಾರ್ಯಾರು ಏನೇನಾದರೂ ತಂದು ಮಾಡಿಬಿಡ್ತಿದ್ವಿ. ಇವಾಗ ನೋಡಿರಿ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೇನೆ ನಾನು ಮಾವಿನಕಾಯಿಗೆ. ಎಣ್ಣೆ ನಮ್ಮ ಮನೇಲಿ ಮಾಡಿಕೊಡಲ್ಲ ಅಂದರೆ ನಾವು ಸ್ಕೂಲಿಗೆ ತೊಗೊಂಡು ಹೋಗ್ತಿದ್ವಿ. ಒಂದು 10 ಜನ ಫ್ರೆಂಡ್ಸ್ ಎಲ್ಲ ನೀನು ಜೀರಿಗೆ ತೊಂಬ, ನೀನು ಬೆಲ್ಲ ತೊಗೊಂಬ ಅಂತ ಹೇಳಿ ನಾವೆಲ್ಲ ಮಾತಾಡಿಕೊಂಡು ಮಾಡ್ಕೊಂಡು ತಿಂತಿದ್ವಿ. ಇವಾಗ ಉಪ್ಪು ಹಾಕ್ತಾಯಿದ್ದೇನೆ ನೋಡಿರಿ. ಸ್ವಲ್ಪ ಎಣ್ಣೆ ಮತ್ತು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ, ಖಾರ ಪುಡಿ, ಸಕ್ಕರೆ ಇಷ್ಟೇ ನೋಡಿರಿ. ಇದಕ್ಕೆ ಭಾಳ ಏನು ಬೇಕಾಗಿಲ್ಲ ಸಾಮಾನು. ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ ರೀ ಇದು. ನೋಡಿರಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಹೇಳ್ತಾ ಇದ್ದೀನಿ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಮತ್ತು ಉಪ್ಪು, ಅರಿಶಿನ ಪುಡಿ, ಖಾರ ಪುಡಿ, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ರಿ. ನೀವು ಬೇಕಾದರೆ ಈರುಳ್ಳಿನೇ ಹೆಚ್ಚು ಹಾಕ್ಕೋಬೋದು. ನಾನು ಈರುಳ್ಳಿ ಹೆಚ್ಚು ಹಾಕಿಲ್ಲ, ಹಾಗೆ ಮಾಡಿ ತೋರ್ಸಕತ್ತೀನಿ. ಒಂದು ಸ್ವಲ್ಪ ಖಾರ ಪುಡಿನೂ ಹಾಕ್ಕೊಳಕತ್ತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಪಳವು ಬರ್ತೈತ್ರಿ. ಮತ್ತು ಯಾರಿಗೆಲ್ಲ ಬಾಯಾಗ ನೀರು ಬರಾಕತ್ತವ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನೋಡಿರಿ, ನಾವು ಹುಣಸೆ ಹಣ್ಣಿಂದು ಚಿಗುಳಿ ಮತ್ತು ಮಾವಿನಕಾಯಿ ಪಳವು, ನೀರ್ಲಣ್ಣು ಇವನ್ನೆಲ್ಲ ತಿಂದು ಎಂಜಾಯ್ ಮಾಡ್ತಿದ್ವಿ ಸ್ಕೂಲಾಗಿದ್ದಾಗ. ಈಗಿನ ಮಕ್ಕಳು ಇವನ್ನೆಲ್ಲ ಇಷ್ಟನೇ ಪಡೋದಿಲ್ಲ ಫ್ರೆಂಡ್ಸ್. ಆವಾಗಿನ ಲೈಫ ಲೈಫ್ ರೀ ನಮ್ಮ ಸ್ಕೂಲ್ ಲೈಫು. ನೋಡಿರಿ, ಇವಾಗೆಲ್ಲ ಮಕ್ಳು ಏನು ರೀ ಫೋನು ಮತ್ತು ಈಗ ಇನ್ನೇನು ಬಂದಿರ್ತಾವಲ್ಲ ಅಂಗಡಿನಾವ ತಿಂದು ಇದು ಮಾಡ್ತಾರೆ. ನಾವೆಲ್ಲ ಇವನ್ನ ಇಷ್ಟಪಡ್ತಿದ್ವಿ ನೋಡಿರಿ. ಇವಾಗ ನೋಡಿರಿ, ಇದನ್ನೆಲ್ಲ ನೀಟಾಗಿ ಕಲಸ್ಕೊಂಡು ಒಂದು 10-15 ನಿಮಿಷ ಬಿಡ್ಬೇಕು ನೀವು. ಯಾಕಂದರೆ ಎಣ್ಣೆ ಎಲ್ಲದು ಮಾವಿನಕಾಯಿಗೂ ಹಿರ್ಕೋಬೇಕಲ್ಲ, ಹಂಗಾಗಿ ಇದನ್ನು ಒಂದು 10-15 ನಿಮಿಷ ಹೆಚ್ಚಿಗೆ ಬಿಟ್ಟರೆ ಏನೂ ಅನಿಸಲ್ಲ, ಇದು ಇನ್ನೂ ಚೆನ್ನಾಗಿ ಬರ್ತೈತಿ ನೋಡಿರಿ. ನಾನು ಏನಿಲ್ಲ ಅಂದ್ರೆ ಒಂದು 15 ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ ಇದನ್ನು. ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ. ಈ ಸೀಸನ್ ಮಾವಿನಕಾಯಿ ಸೀಸನ್ ಇನ್ನೊಂದು ಸ್ವಲ್ಪರಲ್ಲೇ ಮುಗಿಯುತ್ತೆ. ಅಷ್ಟರೊಳಗೆ ಒಂದು ಸಲ ಈ ಪಳವ ಮಾಡ್ಕೊಂಡು ತಿನ್ನಿರಿ ಅಂತ ನಿಮ್ಮ ಹತ್ರ ನಾನು ಕೇಳ್ಕೊತೀನಿ. ಬನ್ನಿ, ಮತ್ತು ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಬಿಡ್ತೀನಿ ನೋಡಿರಿ. ನಾವೆಲ್ಲ ಆವಾಗ ಎಷ್ಟು ಎಂಜಾಯ್ ಮಾಡ್ತಿದ್ವಲ್ಲ ಫ್ರೆಂಡ್ಸ್. ದೀಪಾವಳಿ ಆದಮೇಲೆ ನಾವು ಆಲೆ ಪೀಲೆ ಅಂತ ಒಂದು ಆಟ ಆಡ್ತಿದ್ವಿ. ಕೋಟೆ ಕಟ್ಟಿ ಕೋಟೆ ಒಳಗೆ ಎರಡು ಬಸವಣ್ಣನ ಕುಂದ್ರಿಸಿ ಅದಕ್ಕೆಲ್ಲ ಪೂಜೆ ಮಾಡಿ ನೈಟಲ್ಲೇ ಊಟ ಮಾಡಿ ಮತ್ತು ಗೌರಿ ಹುಣ್ಣಿಮೆಗೆ ಕೋಲು ಒಯ್ತಿದ್ವಿ. ಈಗೆಲ್ಲಿ ಮಾಡ್ತಾರೆ ಫ್ರೆಂಡ್ಸ್ ಅದನ್ನೆಲ್ಲ, ನಮ್ಮ ಮಕ್ಳು ಯಾರೂ ಮಾಡೋಂಗಿಲ್ಲ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ ನಾವು ಸಣ್ಣ ಮಕ್ಕಳಿದ್ದಾಗ. ಆ ಲೈಫ್ ನಮಗೀಗ ಮತ್ತೆ ಸಿಗಂಗಿಲ್ಲ, ಬೇಕು ಅಂದ್ರೂ ಸಿಗಂಗಿಲ್ಲ. ಇವ್ರು ಬೇಕಾದ್ರೆ ಎಂಜಾಯ್ ಮಾಡೋಕ್ಕೆ ಇಷ್ಟಪಡಲ್ಲ ಈಗಿನ ಮಕ್ಕಳು ಅಲ್ವಾ ಫ್ರೆಂಡ್ಸ್. ನೋಡಿರಿ, ನೀವೆಲ್ಲ ಯಾರ್ಯಾರು ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಇದನ್ನು ತಿಂದಿದ್ದೀರ ಅಂತ ನನಗೆ ಹೇಳ್ರಿ. ಏನಾರ ವಿಡಿಯೋದಾಗ ತಪ್ಪಿದ್ರೆ ಕ್ಷಮಿಸ್ರಿ ಅಂತಲೂ ಕೇಳ್ಕೊತೀನಿ. ಸಿಂಪಲ್ ವಿಡಿಯೋ ಹಾಕಿದ್ದೀನಿ, ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡಿರಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ನೂ ಸ್ವಲ್ಪ ನನಗೆ ಸಪೋರ್ಟ್ ಮಾಡಿರಿ ಅಂತಲೂ ಕೇಳ್ಕೊತೀನಿ. ಮತ್ತು ನೀವು ಸ್ಕಿಪ್ ಮಾಡಿದರೆ ಪಳವು ಮಾಡೋದು ಹೆಂಗೆ ಅಂತ ಗೊತ್ತಾಗಂಗಿಲ್ಲ. ಅದಕ್ಕೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಒಂದು 15 ನಿಮಿಷ ಮುಚ್ಚಿಟ್ಟಿಟ್ಬಿಡ್ತೇನೆ ಬನ್ನಿ ಫ್ರೆಂಡ್ಸ್. ನಾನು ಮದುವೆಗೆ ಹೋಗಿ ಬಂದು ಸಾಕಾಗೈತಿ ಅಂದರೂ ಕೇಳಿಲ್ಲ ನನ್ನ ಮಕ್ಕಳು, ಮಾಡಿಕೊಡು ಅಂತ ಹೇಳಿದರು. ಆದರೂ ಅವ್ರಿಗೋಸ್ಕರ ಮಾಡೋಣ ಅಂತ ಮಾಡ್ತಾಯಿದ್ದೆ ನೋಡಿರಿ. ಇವಾಗ 15 ನಿಮಿಷ ಆದಮೇಲೆ ಎತ್ತಿಡ್ತಾ ಇದ್ದೇನೆ ನೋಡಿ ನಾನು. ನೋಡಿರಿ, ಎಣ್ಣೆ ಎಲ್ಲದಕ್ಕೂ ಮಿಕ್ಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ, ನೀವು ಬೇಕಾದ್ರೆ ಫ್ರಿಜ್ ಒಳಗೆ ಇಟ್ಕೊಂಡು ಇದನ್ನು ಒಂದು ವಾರ ತಿನ್ಬೋದು, ಏನೂ ಆಗೋಂಗಿಲ್ಲ. ಇದಕ್ಕೆ ಕುರ್ಶೇಣಿ ಪುಡಿ ಅಂತಲೂ ಹೇಳ್ತಾರೆ, ಈ ಗುರಾಳ್ ಪುಡಿ ಅಂತ ಹೇಳ್ತಾರಲ್ಲ, ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ರಿ ನೀವು. ನಾವು ಗುರಾಳ್ ಪುಡಿ ಅಂತ ಕರಿತೀವಿ ನೋಡಿ ಫ್ರೆಂಡ್ಸ್. ನೋಡಿ, ಕುರ್ಶೇಣಿ ಪುಡಿನೂ ಅಂತ ಕರೀತಾರೆ, ಗುರಾಳ್ ಪುಡಿ ಅಂತಲೂ ಕರೀತಾರೆ. ಅದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಫುಲ್ ಎಲ್ಲದನ್ನು ಫ್ರೈ ಮಾಡಿಬಿಡ್ರಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರಿ ಅಂದ್ರೆ ನೀವು ತಿನ್ನೋಕೆ ಟೇಸ್ಟ್ ಬರುತ್ತೆ. ಬನ್ನಿ ಮತ್ತೆ ಮಾವಿನಕಾಯಿ ಪಳವು ತಿನ್ನೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.